ಅವತ್ತು ಮಾಡಿದಂಥ ತಪ್ಪನ್ನು ಇವತ್ತು ಮತ್ತೆ ಅದೇ S I T once again ಮಾಡುತ್ತಾ? ಸಿ, ಅವತ್ತು ಕೂಡ ಚರ್ಚೆ ಆಗಿತ್ತು ಆರಂಭದಲ್ಲೇ, ಮತ್ತಿದು ಬಹಳ ಚರ್ಚೆ ಆಗಿತ್ತು. ಚರ್ಚೆಯ ನಂತರವೂ ಕೂಡ ಈ ತಪ್ಪು ಆಗೇ ಹೋಯ್ತು. ಇನ್ಫ್ಯಾಕ್ಟ್ ಹೇಳ್ತೀನಿ ಕೇಳಿ, ಒಂದು ತಪ್ಪಲ್ಲ ಆಗಿದ್ದು, ಎರಡೆರಡು ತಪ್ಪು. ಸಿ, ಎರಡನೇ ತಪ್ಪನ್ನ ಆಮೇಲಾದರೂ, ಅಂದರೆ ಕಡೆಯ ಹಂತದಲ್ಲಾದರೂ, ಅಂದರೆ ನಾನು ಹೇಳ್ತಿರೋ ತನಿಖೆಯ ಆರಂಭಿಕ ಹಂತದ ಕಡೆಯಲ್ಲಿ ತಿದ್ದುಕೊಂಡ್ರು. ಆದರೆ ಅಷ್ಟೊತ್ತಿಗಾಗಲೇ ಕಾಲ ಮಿಂಚಿ ಹೋಗಿತ್ತು ಬಿಡಿ. ಆದರೆ ಮೊದಲನೇ ತಪ್ಪಿದೆಯಲ್ಲ, ಇವತ್ತಿಗೂ ಅದನ್ನು ಸರಿ ಮಾಡ್ಕೊಳಕ್ಕಾಗಿಲ್ಲ. ಈಗ ಒನ್ಸ್ ಅಗೇನ್ ಅದೇ ತಪ್ಪನ್ನು ಮತ್ತೆ ಮಾಡ್ತಾರ. ಹಾಗಾದರೆ ಎಸ್ ಐ ಟಿ ಮಾಡಿದಂಥ ತಪ್ಪು ಯಾವುದು? ಏನು ತಪ್ಪು ಮಾಡಿದ್ರು ಅವರು? ಅದು ಸಾರ್ವಜನಿಕವಾಗಿ ಚರ್ಚೆ ನಡೆದ ನಂತರವೂ ಅವ್ರು ತಪ್ಪು ಮಾಡಿದ್ರು ಅಂದರೆ ಹೇಗೆ ಸಾಧ್ಯ? ನೋಡಿ, ಎಸ್ ಐ ಟಿ ಅಧಿಕಾರಿಗಳು, ಅದು ಕೂಡ ಮೊಹಂತಿ ಅವರ ನೇತೃತ್ವದಲ್ಲಿ ಈ ತನಿಖೆಯನ್ನು ಬಹಳ ಸಮರ್ಥವಾಗಿ ನಿರ್ವಹಿಸ್ತಾ ಇದ್ದಾರೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಆದರೆ ಅವರಿಗೂ ಕೆಲವು ಚೌಕಟ್ಟಿರುತ್ತಲ್ಲ, ಆ ಚೌಕಟ್ಟಿನ ನಡುವೆ ಕೆಲಸ ಮಾಡಬೇಕಲ್ಲ, ಹಾಗೆ ಕೆಲಸ ಮಾಡುವ ಅನಿವಾರ್ಯತೆಗೆ ಸಿಲುಕಿಯೇ ಆಗಿರ್ಬೋದು. ಬಟ್ ಒಂದು ಪ್ರಯತ್ನ ಅಂತ ಆಯ್ತಾ, ಮಾಡಿದ್ರಾ ಆ ಪ್ರಯತ್ನವನ್ನು? ನೋಡಿದ್ರೆ ಮೇಲ್ನೋಟಕ್ಕೆ ಕಾಣುವ ಹಾಗೆ ಆ ರೀತಿಯ ಪ್ರಯತ್ನ ಕಾಣಿಸಿರಲಿಲ್ಲ. ಅದೇ ಕಾರಣಕ್ಕಾಗಿ ತಪ್ಪಾಯಿತು. ಹಾಗಾದರೆ ಅವ್ರು ಮಾಡಿದ ತಪ್ಪೇನು? ಎಸ್ ಐ ಟಿ ಮಾಡಿದ ತಪ್ಪೇನು? ಈಗ ಮತ್ತೆ ಅದೇ ಸಂದರ್ಭ ಒದಗಿ ಬಂದಿರೋದು ಯಾಕೆ? ಈಗ ಒಂದು ಸೆಕೆಂಡ್ ಆ ತಪ್ಪನ್ನು ಮಾಡ್ತಾರಾ? ಏನು ಆ ತಪ್ಪೇನು? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ನೂರಾರು ಶವಗಳನ್ನ ಹೂತ ಕೇಸ್, ಅದ ಆರೋಪದ ಹಿನ್ನೆಲೆಯಲ್ಲಿ ಏನು ತನಿಖೆ ಆರಂಭ ಆಯಿತು, ಎಸ್ ಐ ಟಿ ರಚನೆ ಆಯಿತು, ಅದಾದ ನಂತರ ಏನೆಲ್ಲ ಆಯಿತು ನೀವು ನೋಡಿದಿರಿ. ಸಿ, ತನಿಖೆ ಒಂದು ತಾರಕ ಘಟ್ಟಕ್ಕೆ ಬಂದಿದೆ ಅನ್ನುವ ಸಂದರ್ಭದಲ್ಲಿ ಈಗ ಒಂದು ತಿರುವು ಸಿಕ್ಕಿದೆ ಅದಕ್ಕೆ. ಆ ತಿರುವೇ ಈಗ ಅವತ್ತಿನ ತಪ್ಪನ್ನು ನೆನಪಿಸಿದೆ, ಎಸ್ ಐ ಟಿಯಿಂದ ಆದಂಥ ತಪ್ಪನ್ನು ನೆನಪಿಸಿದೆ. ಹಾಗಾದರೆ ಆ ತಿರುವು ಯಾವುದು? ನಂಬರ್ ಒನ್. ಹಾಗೂ ಮತ್ತೆ ಆ ತಪ್ಪು ಆಗುತ್ತಾ? ಈ ಪ್ರಶ್ನೆ ಇರೋದು. ನಾನು ಮೊದಲು ಎಸ್ ಐ ಟಿಯಿಂದ ಆದಂಥ ತಪ್ಪು ಯಾವುದು ಅಂತ ಹೇಳ್ಬಿಡ್ತೀನಿ ನೋಡಿ. ಯಾಕಂದರೆ ಇದು ಚರ್ಚೆ ಆಗಿತ್ತು ಆಗ. ಯಾವ ರೀತಿಯ ವಾದ ಮಾಡಿದ್ರಂದ್ರೆ ಎಲ್ರಿಗೂ ಹೌದಪ್ಪ ಇವ್ರು ಹೇಳ್ತಿರೋ ಸರಿ ಇದೆ ಅಂತ ಅನ್ನಿಸ್ಬೇಕು. ಆ ರೀತಿಯ ವಾದ ಸಾರ್ವಜನಿಕ ವಲಯದಿಂದ, ಕೆಲವು ವಕೀಲರಿಂದ, ಕೆಲವು ಸಂಘಟನೆಗಳಿಂದ, ಕೆಲವು ನಾಯಕರಿಂದ ಬಂತು. ಹಾಗೆ ಬಂದಾಗ ಹೌದಲ್ಲ ಅವ್ರು ಹೇಳ್ತಿರೋ ಸರಿ ಇದೆಯಲ್ಲ ಅನ್ನೋ ರೀತಿಯಲ್ಲೇ ವಾದವನ್ನು ಮಂಡಿಸಿದ್ರು. ನಾ ಹೇಳ್ತೀನಿ ಯಾವ ರೀತಿಯ ವಾದ ಮಂಡಿಸಿದ್ರು, ಏನು ಹೇಳಿದ್ರು ಅಂತ. ಬೇಸಿಕಲಿ ತಪ್ಪೇನು ಅಂದರೆ, ಈಗ ಈ ಚಿನ್ನಯ್ಯ ನಾನು ನೂರಾರು ಶವಗಳನ್ನ ಹೂತಾಕಿದ್ದೇನೆ ಅಂತ ಬಂದಾಗ ಎಲ್ಲರೂ ಬಹಳ ಅಚ್ಚರಿಯಿಂದ ನೋಡಿದ್ರು. ಅರೆ, ಇಂಥ ಹೀನಾತಿ ಹೀನ ಕೃತ್ಯ ನಡೆದಿರೋಕ್ಕೆ ಸಾಧ್ಯವಾ ಅನ್ನುವಂಥ ಪ್ರಶ್ನೆ ಇಟ್ಕೊಂಡೇ ನೋಡಿದ್ರು.
ಆಗ ಅಲ್ಲಿ ಮಂಗಳೂರಿನ ಎಸ್ ಪಿ ಒಂದು ಮಾತು ಹೇಳಿದ್ರು. ಏನು ಹೇಳಿದ್ರು ಅಂದರೆ, ನೋಡಿ ಈತ ಹೀಗೆ ಬಂದಿದ್ದಾನೆ, ನಾಳೆ ಆತ ಅಗ್ದು ಬಗ್ದು ನೋಡಿದ್ಮೇಲೆ ಅಲ್ಲಿ ಅಗಿಬೇಕು ಅಂತ ಇತ್ತಲ್ಲ, ಅಗ್ದು ನೋಡಬೇಕು ಅಲ್ಲಿ ಶವಗಳು ಇದೆಯೋ ಇಲ್ಲೋ ಅಂತ ಇದೆಯಲ್ಲ, ಅವಾಗ ನೋಡಿದಾಗ ಆತ ಅಲ್ಲಿ ಏನೂ ಸಿಗಲಿಲ್ಲ ಅಂದರೆ ಓಡೋಗ್ತಾನೆ ಈ ಮನುಷ್ಯ ಕೈಗೆ ಸಿಗ್ದಂಗೆ. ಹೀಗಾಗಿ ಆತನ ಮೊದಲು ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ಅನ್ನೋ ಮಾತನ್ನು ಹೇಳಿದರು. ಅದಕ್ಕೆ ಭಾಳ ವಿರೋಧ ವ್ಯಕ್ತ ಆಯಿತು. ಇನ್ಫ್ಯಾಕ್ಟ್ ಹಿರಿಯ ವಕೀಲರಾಗಿರುವಂಥ ಧನಂಜಯ ಅವರು, ಕೆ ವಿ ಧನಂಜಯ ಅವರು ಹೇಳಿದ್ರು, ಅರೆ ಒಬ್ಬ ಆತ ಬಂದಿದ್ದಾನೆ, ಚಿನ್ನ ಕದ್ದಿದ್ದೀನಿ, ನನ್ನ ಜೋಬಲ್ಲಿ ಆ ಚಿನ್ನದ ಚೈನ್ ಇದೆ, ಚಿನ್ನದ ಸರ ನನ್ನ ಜೋಬಲ್ಲಿದೆ ಅಂತ ಬಂದಿರುವಾಗ ಕಳ್ಳತನ ಆಗಿರುವ ಚಿನ್ನದ ಸರ ನನ್ನ ಜೇಬಲ್ಲೇ ಇದೆ ಅಂತ ಬಂದು ಪೊಲೀಸರ ಮುಂದೆ ನಿಂತಿರುವಾಗ ಅವನು ಬ್ರೈನ್ ಮ್ಯಾಪಿಂಗ್ ಮಾಡಿ ಅಂತ ಹೇಳದ? ಅಥವಾ ಎಲ್ಲಿ ತೆಗೆದು ತೋರ್ಸಪ್ಪ, ಇದು ಎಲ್ಲಿಂದ ಬಂತು, ನೀನೇ ಕಳ್ತನ ಮಾಡಿರೋದಾ, ಎರಡು ಸತಿ ಹೇಳು ಅಂತೇಳಿ ಪಂಚರನ್ನ ಕೂರಿಸ್ಕೊಂಡು ಹೇಳಿಸ್ಬಿಟ್ಟು ಆತನ ಮೇಲೆ ಎಫ್ ಐ ಆರ್ ಮಾಡಬೇಕು, ತನಿಖೆ ಮಾಡಬೇಕು ಅಂತ ವಾದ ಮಾಡಿಸಿದ್ರು. ನೋಡಿದವರಿಗೆ ಹೌದಲ್ಲ, ಕರೆಕ್ಟ್ ಅಲ್ವಾ ಅಂತ ಅನ್ನಿಸ್ತು. ಆದರೆ ಇದು ಬರೀ ಚಿನ್ನದ ಚೈನ್ ಕೇಸ್ ಆಗಿರಲಿಲ್ಲ, ಒಂದು ಪಿಕ್ ಪಾಕೆಟ್ ಕೇಸ್ ಆಗಿರಲಿಲ್ಲ, ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆದಂಥ ಪ್ರಕರಣ. ಹೀಗಿರುವಾಗ ಆ ಚಿನ್ನಯ್ಯ ಆತ ಹೇಳ್ತಿರೋದು ನಿಜವೋ ಸುಳ್ಳು, ಆತ ತಲೆಬುರುಡೆ ತಂದದ್ದು ಎಲ್ಲಿಂದ, ಹಾಗೂ ಆತ ಹೇಳ್ತಿರೋದಕ್ಕೆ ಪೂರಕವಾದ ಸಾಕ್ಷ್ಯಗಳೇನಾದರೂ ಇದೆಯಾ? ಸೊ ಈ ಎಲ್ಲ ಪ್ರಶ್ನೆಗಳು ಎಲ್ಲರ ಎದುರು ಇತ್ತು. ಬಟ್ ಆ ಹಂತದಲ್ಲಿ ಎಲ್ರಿಗೂ ಕೂಡ ಮೊದಲು ಅಗ್ದು ಬಿಡಲಿ, ಬಗ್ದು ನೋಡಲಿ ಅನ್ನೋ ರೀತಿಯಲ್ಲಿತ್ತು. ಸೊ ಅದೇ ಪ್ರಕಾರ ಆಯಿತು, ಅವತ್ತಾಯಿತು. ಅದಾದ ನಂತರ ಆತ ಏನೋ ಕನ್ಫೆಷನ್ ಮಾಡ್ಕೊಂಡ ಅಂತ ಬಂತು. ಮತ್ತೆ ಒಂದು ಅಗೈನ್ ನ್ಯಾಯಾಧೀಶರ ಮುಂದೆ ಹೇಳಿಕೆ ಕೊಡಬೇಕು ಅಂತ ಹೋದಾಗ ಆಗ ಅಲ್ಲೊಂದು ತಿರುವು ಸಿಕ್ಕಿದೆ, ಅಲ್ಲೊಂದು ಟ್ವಿಸ್ಟ್ ಸಿಕ್ಕಿದೆ ಅಂತೇಳಿ ಈಗ ಮಾಹಿತಿ ಬರ್ತಾ ಇದೆ. ಈಗಾಗಲೇ ಸಾರ್ವಜನಿಕವಾಗಿ ಚರ್ಚೆ ಆಗ್ತಾ ಇದೆ. ಏನು ಸಾರ್ವಜನಿಕವಾಗಿ ಚರ್ಚೆ ಆಗ್ತಿರೋದೇನೆಂದರೆ, ಆತ ನ್ಯಾಯಾಧೀಶರ ಮುಂದೆ ಒಂದೇ ಸ್ಥಳದಲ್ಲಿ ಹತ್ತು ಶವಗಳನ್ನ ಹೂತು ಹಾಕಿರುವ ಮಾಹಿತಿಯನ್ನು ಹೇಳಿದ್ದಾನೆ. ಹಾಗೂ ಆ ಹಿನ್ನೆಲೆಯಲ್ಲಿ ಎಸ್ I T ಈಗ ತನಿಖೆಯನ್ನು ಆರಂಭಿಸ್ತಾ ಇದೆ. ಅದೇ ಹಿನ್ನೆಲೆಯಲ್ಲಿ ಶಿವಮೊಗ್ಗ ಜಿಲ್ಲಾ ಕೇಂದ್ರ ಕಾರಾಗೃಹದಲ್ಲಿರುವಂತಹ, ಶಿವಮೊಗ್ಗ ಜೈಲಲ್ಲಿರುವಂತಹ ಚಿನ್ನಯ್ಯನನ್ನ ಅದೇ ಜೈಲಿಗೆ ಹೋಗಿ ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಸೊ ಈ ವಿಚಾರಣೆಯ ನಂತರ ಮತ್ತೆ ಅಲ್ಲಿ ಹೋಗಿ ಅಗ್ದು ನೋಡ್ತಾರೆ, ಉತ್ಖನನ ನಡೆಯುತ್ತೆ, ಅಲ್ಲಿ ಬಗ್ದು ನೋಡ್ತಾರೆ, ಇದೆಯೋ ಇಲ್ಲೋ, ಆ ಸ್ಥಳದಲ್ಲಿ ಹತ್ತು ಶವ ಇದೆಯೋ ಇಲ್ಲೋ ಪರಿಶೀಲನೆ ಮಾಡ್ತಾರೆ ಅನ್ನುವಂಥದ್ದೆಲ್ಲ ಈಗ ಚರ್ಚೆ ನಡೀತಾ ಇದೆ. ಸಿ ಅವತ್ತೇನೋ ಆತ ನೂರಾರು ಶವಗಳನ್ನ ಹೂತಿದ್ದೇನೆ ಅಂತ ಹೇಳಿದಾಗ ಬ್ರೈನ್ ಮ್ಯಾಪಿಂಗ್ ಮಾಡಲಿಲ್ಲ. ಈಗ ಈಗ ಎರಡನೇ ಹಂತದಲ್ಲಿ ಅಗೆಯುವ ಮುನ್ನ ಕೇವಲ ಆತ ಒಂದು ಸ್ಥಳದಲ್ಲಿ ಹತ್ತು ಶವವನ್ನು ಹೂತು ಹಾಕಿದ್ದೇನೆ ಅಂತ ಹೇಳ್ತಿದ್ದಾನಲ್ಲ, ಅದಷ್ಟೇ ಸ್ಥಳ ಅಲ್ಲ, ಚರ್ಚೆಯಲ್ಲಿ ಮತ್ತೊಂದು ಬರ್ತಾ ಇದೆ. ಏನಂದ್ರೆ ಬಂಗ್ಲೆಗುಡ್ಡ, ಅಲ್ಲಿ ಏಳು ತಲೆಬುರುಡೆಗಳು, ಅಸ್ಥಿಯ ಅಸ್ಥಿಪಂಜರದ ಅವಶೇಷಗಳೆಲ್ಲ ಸಿಕ್ತಲ್ಲ. ಸೊ ಅಲ್ಲೂ ಕೂಡ ಅಗ್ದು ನೋಡಿದ್ರೆ ಬಹಳಷ್ಟು ಸಿಗುತ್ತೆ ಇನ್ನು ತಲೆಬುರುಡೆಗಳು, ಅಸ್ಥಿಪಂಜರಗಳು ಅಂತ ಸೌಜನ್ಯ ಮಾವ ವಿಠ್ಠಲಗೌಡ, ಸಿ ಆತನೇ ಅಲ್ಲಿ ಸ್ಥಳ ತೋರಿಸಿದ್ದಲ್ಲ.
ಸೊ ಆತ ಹೇಳಿಕೆಯನ್ನು ಕೊಟ್ಟಿದ್ದ. ಸೊ ಹೀಗಾಗಿ ಅಲ್ಲೂ ಕೂಡ ಅಗ್ದು ನೋಡ್ತಾರೆ ಅನ್ನುವಂಥ ಚರ್ಚೆಯು ನಡೀತಾ ಇದೆ. ನೋಡಿ, ಈಗ ಮತ್ತೆ ಒಂದು ಸೆಗೇನಲ್ಲಿ ಅಗ್ದು ನೋಡಿ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಸಿಕ್ಕರೆ ಒಂದು ರೀತಿಯ ಚರ್ಚೆ ನಡೆಯುತ್ತೆ, ಸಿಗದೆ ಹೋದರೆ ಇನ್ನೊಂದು ರೀತಿಯ ಚರ್ಚೆ ನಡೆಯುತ್ತೆ. ಈಗಾಗಲೇ ಅಲ್ಲಿ ಸಿಗದೇ ಇದ್ದಾಗ ಒಂದು ಬಾರಿ ಸಿ ಒಂದೆರಡು ಪಾಯಿಂಟಲ್ಲಿ ಸಿಕ್ತು, ಬಂಗ್ಲೆಗುಡ್ಡದಲ್ಲಿ ಒಂದು ಪಾಯಿಂಟಲ್ಲಿ ಸಿಕ್ತು, ಆರನೇ ಪಾಯಿಂಟಲ್ಲಿ ಸಿಕ್ತು, ಇವೆಲ್ಲ ಚರ್ಚೆ ಆಯಿತು. ಸ್ಟಿಲ್ ಅಂತಿಮವಾಗಿ ಒಂದು ಇಂಪ್ರೆಷನ್ ಏನು ಕ್ರಿಯೇಟ್ ಆಯಿತು? ಈಗ ಮತ್ತೆ ಆ ರೀತಿಯ ಇಂಪ್ರೆಷನ್ ಕ್ರಿಯೇಟ್ ಆಗಬಾರ್ದು ಅಂದರೆ ಹಿಂದೆ ಆದಂಥ ತಪ್ಪು ಮತ್ತೆ ಆಗಬಾರ್ದಲ್ವಾ? ಸೊ ಈಗ ಆತನ ವಿಚಾರಣೆಯನ್ನು ಮಾಡಿ ಹೋಗಿ ಅಗ್ದು ನೋಡ್ತಾರೋ, ಅವನು ಹೌದು ಅಂತ ಹೇಳ್ತಾನೆ. ಈಗ ಆತ ಹೋಗಿ ನ್ಯಾಯಾಧೀಶರ ಮುಂದೆ ಹೇಳಿಕೆ ಕೊಟ್ಟಿದ್ದಾನೆ ನನ್ನ ಮೇಲೆ, ಹೌದು ಅಂತ ಹೇಳ್ತಾನೆ. ಮತ್ತೆ ಈಗ ಮತ್ತೆ ಹೋಗಿ ಅಗ್ದು ನೋಡ್ತಾರೆ, ಅಲ್ಲಿ ಏನಾಗುತ್ತೋ ಗೊತ್ತಿಲ್ಲ ಬಿಡಿ. ಬಟ್ ಈಗ ಆತನ ಮತ್ತೆ ಬ್ರೈನ್ ಮ್ಯಾಪಿಂಗ್ಗೆ ಒಳಪಡಿಸಿ ಆನಂತರ ಅಗ್ದು ನೋಡಬೇಕು, ಅಥವಾ ಇಲ್ಲ ಮತ್ತೆ ಹೋಗಿ ಜೆ ಸಿ ಬಿ ತಗೊಂಡೋಗೋದು, ಎದುರುಗಡೆ ನಿಲ್ಲಿಸ್ಕೊಳ್ಳೋದು. ಈ ಸತಿ ಬಹುಶಃ ಮಾಸ್ಕ್ ಹಾಕ್ಲಿಕ್ಕಿಲ್ಲ, ಹಾಗೆ ಎದುರುಗಡೆ ನಿಲ್ಲಿಸ್ಕೊಂಡು ಅಗಿಸ್ಬೋದು, ಹಂಗಾಗ್ಬೇಕಾ? ಮತ್ತು ನೋಡಿ, ಎರಡನೇ ತಪ್ಪು ಅಂತ ಹೇಳಿದೆ ನಾನು. ಎರಡನೇ ತಪ್ಪು ಏನಾಗಿತ್ತು? ಸಿ, ಹಿಂದೆ ಅಗಿದು ನೋಡುವಾಗ ಆರಂಭದಲ್ಲೇ ಡ್ರೋನ್ ಮೌಂಟೆಡ್ ಜಿ ಪಿ ಆರ್ನ ಬಳಸಲಿಲ್ಲ. ಆ ಜಿ ಪಿ ಆರ್ ಉಪಕರಣವನ್ನು ಆರಂಭದಲ್ಲೇ ಬಳಸಿದ್ದಿದ್ರೆ ಹೆಚ್ಚು ಉಪಯುಕ್ತ ಆಗ್ತಿತ್ತು ಅನ್ನುವಂಥ ಚರ್ಚೆ ನಡೆದಿತ್ತು. ಸೊ ಈಗ ಒಂದ್ಸೆಕೆಂಡ್ ಮತ್ತೆ ಹೋಗಿ ಅಗಿತಾ ಕೂತ್ಕೋತಾರೋ ಅಥವಾ ಜಿ ಪಿ ಆರ್ನ ಬಳಕೆ ಮಾಡ್ಕೋತಾರೋ? ಈಗ ಅತ್ಯಾಧುನಿಕ ಉಪಕರಣಗಳಿದ್ದಾಗ ಅದನ್ನು ಬಳಸ್ಕೋಬೇಕಲ್ವಾ? ಅದನ್ನು ಬಳಸ್ಕೊಂಡು ಅಲ್ಲಿ ಇದೆಯೋ ಇಲ್ಲೋ, ಏನಾದರೂ ಕುರುಹುಗಳು ಸಿಗುತ್ತೋ ಇಲ್ಲೋ ಅದು ನೋಡ್ಕೊಂಡು ಮುಂದುವರೆದ್ರೆ ಸಿ ಆತನಿಗೆ ಕನ್ಫ್ಯೂಸು ಆಗ್ಬೋದು. ಆತ ಈ ಹಿಂದೆ ಕೂಡ ನನಗೆ ಸರಿಯಾಗಿ ಸ್ಥಳಗಳು ಗುರ್ತಾಗ್ತಾ ಇಲ್ಲ ಅಂತ ಕೆಲವ್ರ ಹತ್ರ ಹೇಳ್ಕೊಂಡಿದ್ದು ಎಲ್ಲ ಉಂಟು. ಸೊ ಆ ದೃಷ್ಟಿಯಿಂದ ಈಗ ಮತ್ತೆ ಅಂಥ ಕನ್ಫ್ಯೂಷನ್ಸ್ ಆಗಬಾರ್ದಲ್ಲ. ಸೊ ಆತ ಹೇಳುವ ಅಕ್ಕಪಕ್ಕದ ಸ್ಥಳಗಳಲ್ಲೂ ಜಿ ಪಿ ಆರ್ನ ಬಳಕೆ ಮಾಡಿ ನೋಡಿಕೊಂಡು ಅಗಿಲಿಕ್ಕೆ ಹೋದರೆ ಆಗ ಕನ್ಸ್ಟ್ರಕ್ಟಿವ್ ಆಗಿರುತ್ತೆ ತನಿಖೆ ಅಂತ, ಒಂದು ರಚನಾತ್ಮಕವಾಗಿ ಹೋಗುತ್ತೆ. ಇಲ್ಲ ಬೇಕಾಬಿಟ್ಟಿ ಹಾಗಾಗಬಾರ್ದಲ್ವಾ? ಸೊ ಎರಡನೇ ತಪ್ಪದು ಜಿ ಪಿ ಆರ್ನ ಆರಂಭದಲ್ಲಿ ಬಳಸದೆ ಹೋದದ್ದು. ಈಗಲೂ ಕೂಡ ಬಂಗ್ಲೆಗುಡ್ಡದಲ್ಲಾಗಲಿ ಅಥವಾ ಈತ ಹೇಳ್ತಿರುವಂಥ ಒಂದೇ ಸ್ಥಳದಲ್ಲಿ ಹತ್ತು ಶವಗಳನ್ನ ಹೂತಿದ್ದೇನೆ ಅಂತ ಹೇಳ್ತಿರುವಂಥ ಸ್ಥಳದಲ್ಲಾಗಲಿ ಅದರ ಸುತ್ತಮುತ್ತ ಜಿ ಪಿ ಆರ್ನ ಬಳಕೆ ಮಾಡಬೇಕಾ ಬೇಡವಾ? ನೋಡಿ, ಎರಡು ಪ್ರಶ್ನೆಗಳಿದೆ ಇಲ್ಲಿ. ಒಂದು, ಆತನ ಬ್ರೈನ್ ಮ್ಯಾಪಿಂಗ್ ಆಗಬೇಕಾ ಬೇಡವಾ, ಮತ್ತು ಜಿ ಪಿ ಆರ್ನ ಬಳಕೆ ಮಾಡಬೇಕಾ ಬೇಡವಾ ಆರಂಭದಲ್ಲೇ. ಇದೆರಡನ್ನೂ ಮಾಡದೆ ಹೋದರೆ ಅವತ್ತಾದಂಥ ತಪ್ಪು ಮತ್ತೆ ಮರುಕಳಿಸಿದ ಹಾಗಾಗುತ್ತೆ. ಸಿ, ಒಮ್ಮೆ ತಪ್ಪು ಮಾಡಿದ್ರೆ ಗೊತ್ತಿಲ್ಲದೆ ಆಯಿತು ತಪ್ಪು ಅಂತ ಅನ್ಕೊಳ್ಳೋದಾದರೆ ಅದಕ್ಕೆ ಕ್ಷಮೆ ಇದೆಯಂತೆ, ಗೊತ್ತಿದ್ದೂ ಮಾಡಿದ ತಪ್ಪಿಗೆ ಕ್ಷಮೆ ಇಲ್ಲವಂತೆ. ಈಗ ಏನು ಮಾಡಬೇಕು ಎಸ್ ಐ ಟಿ? ಆತನ ಬ್ರೈನ್ ಮ್ಯಾಪಿಂಗ್ ಮಾಡಿ ತನಿಖೆಯನ್ನು ಮಾಡಬೇಕು ಅಥವಾ ನೇರವಾಗಿ ಹೋಗಿ ಅಗ್ದು ನೋಡಬೇಕು? ಸಿಗದೇ ಇದ್ದರೆ ಏನು ಕತೆ, ಸಿಕ್ಕರೆ ಏನು ಕತೆ, ಎಲ್ಲ ಪ್ರಶ್ನೆಗಳೆಲ್ಲ ಇದೆ. ಹಾಗೆ ಜಿ ಪಿ ಆರ್ನ ಬಳಕೆ ಮಾಡಿ ಅಗ್ದು ನೋಡಬೇಕು ಅಥವಾ ಸುಮ್ಮನೆ ಹೋಗು ಅಗಿ ಬಗಿ ನೋಡು ಬಾ ಈ ರೀತಿ ಮಾಡಬೇಕು. ಏನು ಮಾಡಬೇಕೀಗ ಎಸ್ ಐ ಟಿ? ಯಾಕಂದರೆ ಇದೆಲ್ಲ ಆದಮೇಲೆ S I T report ಬರೋದು. ಅದಕ್ಕೂ ಮೊದಲು ಬಹುಶಃ ಇದು ಒಂದು ಪ್ರಮುಖವಾದ ಘಟ್ಟ.
ಈ ಹಂತದಲ್ಲಿ ಏನು ಮಾಡಬೇಕು ಅಂತ ನೀವು ಭಾವಿಸ್ತೀರಿ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.